Under the river, this is the only project which has been taken up.
हम पैंतालीस सेकंड के अंदर अंदर नदी को पार कर पाएंगे।
ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ.
ದೇಶದ ಮೊದಲ ಅಂಡರ್ ವಾಟರ್ ಮೆಟ್ರೋ ರೈಲು ಸೇವೆಗೆ ಪ್ರಧಾನಿ Narendra Modi ಯವರು ಇವತ್ತು ಚಾಲನೆಯನ್ನು ನೀಡಿದ್ದಾರೆ. ಪಶ್ಚಿಮ ಬಂಗಾಳ ರಾಜಧಾನಿ Kolkata ದಲ್ಲಿ ಐತಿಹಾಸಿಕ ಸಾಧನೆಗೆ ಪ್ರಧಾನಿ ಮೋದಿ ಸಾಕ್ಷಿಯಾಗಿದ್ದಾರೆ. ಹೌರಾ ಹಾಗೂ Kolkata ಗೆ Metro ಸಂಪರ್ಕ ಕಲ್ಪಿಸುವಂತಹ ಹೂಗ್ಲಿ ನದಿಯ ನೀರಿನ ಮಧ್ಯೆ ಸಾಗುವಂತಹ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ ಉದ್ದದ Metro ಸೇವೆಗೆ ಮೋದಿ ಚಾಲನೆಯನ್ನು ನೀಡಿದ್ದಾರೆ. ಇದು ದೇಶದ ಮೊದಲ ಅಂಡರ್ ವಾಟರ್ ಮೆಟ್ರೋ ಸೇವೆ ಅಂತ ಅನಿಸ್ಕೊಂಡಿದೆ. Metro ಸುರಂಗ, ನೀರಿನ ಮಧ್ಯೆಯೇ Metro ನಿಲ್ದಾಣ ನಿರ್ಮಾಣ ಸೇರಿ ಹಲವು ರೀತಿಯಲ್ಲಿ ಇಂಜಿನಿಯರಿಂಗ್ ಅದ್ಭುತಗಳಿಗೆ ಈ Metro ಸೇವೆ ಸಾಕ್ಷಿಯಾಗಿದೆ. ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ ಮಾರ್ಗದ ಮಧ್ಯೆ ಆರು Metro ಸ್ಟೇಷನ್ಗಳಿದ್ದು, ಇವುಗಳಲ್ಲಿ ಮೂರು ಭೂಮಿಯ ಕೆಳಗೆ ಇದೆ. ವಾಯು ಮಾಲಿನ್ಯ ತಡೆ, ಟ್ರಾಫಿಕ್ ಕಿರಿಕಿರಿ ತಪ್ಪಿಸೋದು ಹಾಗೂ ಹೊಸ ಪ್ರಯಾಣದ ಅನುಭವದ ದಿಸೆಯಲ್ಲಿ ಅಂಡರ್ ವಾಟರ್ ಮೆಟ್ರೋ ಸೇವೆ ಮಹತ್ವವನ್ನು ಪಡೆದುಕೊಂಡಿದೆ. ಹಾಗಾದ್ರೆ ಅಂಡರ್ ವಾಟರ್ ಮೆಟ್ರೋ ವೈಶಿಷ್ಟ್ಯಗಳು ಏನೆಲ್ಲ ಇವೆ ಅನ್ನೋದನ್ನ ನೋಡೋಣ. ಹೌರಾ ಹಾಗೂ Kolkata ಮಧ್ಯೆ ನೀರಿನಲ್ಲಿ Metro ಸಾಗುವ ಜೊತೆಗೆ Metro ನಿಲ್ದಾಣ ಕೂಡ ಇದೆ. ಇನ್ನು ಹೂಗ್ಲಿ ನದಿ ನೀರಿನ ಮಧ್ಯೆಯೇ Metro ಐನೂರ ಇಪ್ಪತ್ತು ಮೀಟರ್ ಸಂಚರಿಸಲಿದೆ. ಕೇವಲ ನಲವತ್ತೈದು ಸೆಕೆಂಡ್ಗಳಲ್ಲಿ Metro ಇಷ್ಟು ದೂರ ಕ್ರಮಿಸಲಿದೆ. ಈಸ್ಟ್ ವೆಸ್ಟ್ ಮೆಟ್ರೋದ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ ಮೆಟ್ರೋ ಮಾರ್ಗದಲ್ಲಿ ಹತ್ತು ಪಾಯಿಂಟ್ ಎಂಟು ಕಿಲೋಮೀಟರ್ ಮಾರ್ಗವು ಭೂಮಿಯ ಕೆಳಗೆ ಇದೆ. ಹೂಗ್ಲಿ ನದಿಯ ಆಳದಲ್ಲಿರುವಂತಹ ಸುರಂಗದ ಮೂಲಕ Metro ಸಾಗಲಿದೆ. ನದಿಯ ಹದಿನಾರು ಮೀಟರ್ ಆಳದಲ್ಲಿ ಪ್ರಯಾಣಿಕರು Metro ಮೂಲಕ ಸಾಗಲಿದ್ದಾರೆ. ಇದು ಅದ್ಭುತ ಅನುಭವ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೌರಾ ಮೈದಾನ್ ಮೆಟ್ರೋ ನಿಲ್ದಾಣವು ದೇಶದ ಮೊದಲ ಅಂಡರ್ ವಾಟರ್ ಮೆಟ್ರೋ ನಿಲ್ದಾಣ ಎಂಬ ಖ್ಯಾತಿಗೆ ಪಾತ್ರವಾಗಿದೆ. ಇನ್ನು Kolkata Metro ದೇಶದ ಮೊದಲ Metro ಸಿಸ್ಟಮ್ ಅಂತ ಅನ್ಸ್ಕೊಂಡಿದೆ. ಅಷ್ಟೇ ಅಲ್ಲ, ಏಷ್ಯಾದಲ್ಲೇ ಐದನೇ Metro ಅಂತ ಅನ್ಸಿದೆ. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಇಪ್ಪತ್ನಾಲ್ಕರಂದು Kolkata ದಲ್ಲಿ ಮೊದಲ ಬಾರಿಗೆ Metro ಸೇವೆ ಆರಂಭಿಸಲಾಯಿತು. ಮೊದಲು ಮೂರು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಗೆ ಆರಂಭವಾದಂತಹ Metro ಸೇವೆ ಈಗ ನೂರಾರು ಕಿಲೋಮೀಟರ್ವರೆಗೆ ವ್ಯಾಪಿಸಿದೆ. ಇಂತಹ Kolkata ದಲ್ಲಿಯೇ ಈಗ ದೇಶದ ಮೊದಲ ಅಂಡರ್ ವಾಟರ್ ಮೆಟ್ರೋಗೆ ಚಾಲನೆಯನ್ನು ನೀಡಲಾಗಿದೆ.